ಇವತ್ತೇನು ನಮ್ಮ ಪ್ರತಾಪ್ ಸಿಂಹ ಇದ್ದಾರೆ, ಅವರು ನಮ್ಮ ಮೈಸೂರಿನಲ್ಲಿ ಏನು ಸುಮಾರು 10 ವರ್ಷದ ಈ ತೀಟೆ ಸುಬ್ಬನ ಕೆಲಸ ಏನು ಮಾಡ್ಕೊಂಬಂದಿದ್ದಾರೆ, ಅದರ ಮುಂದುವರಿದ ಭಾಗವಾಗಿ ಇವತ್ತು ಅವರ ಏನು ಒಂದು 500 ಜನ ಈ ಥರ ಟ್ರೈನ್ ಮಾಡಿ ಇಟ್ಕೊಂಡಿದ್ದಾರೆ ಯುವಕರು. ಆ ಥರ 500 ಜನ ಯುವಕರಲ್ಲಿ ಇವತ್ತು 4 ಜನ ಯುವಕರ ಜೀವನನ ಹಾಳು ಮಾಡಿದ್ದಾರೆ. ಇವತ್ತು ನಮ್ಮ ದೇಶದ ದೇವಾಲಯದಂತ ಇರೋಂತಹ ನಮ್ಮ ಭಾರತ ಸಂಸತ್ತಿಗೆ ಇವತ್ತು ಆ ಹುಡುಗರನ್ನ ಬಿಟ್ಟು ಲಗ್ಗೆ ಹಾಕ್ಸಿ ಅವರು ಏನು ಮೈಸೂರಲ್ಲಿ ತೀಟೆ ಮಾಡೋ ಕೆಲಸ ಮಾಡ್ತಿದ್ರು, ಅದನ್ನ ಪ್ರೂವ್ ಮಾಡ್ಬಿಟ್ರು. ನಾನು ತೀಟೆ ಮಾಡೋಕ್ಕೆ ಇರೋದು, ತೀಟೆ ಮಾಡೋಕ್ಕೆ ಗೆದ್ದಿರೋದು ಅಂತ ಇವತ್ತು ಸಂಸತ್ನಲ್ಲೂ ಆ ಕೆಲಸ ಮಾಡಿದ್ದಾರೆ. ತಾವು ಮೈಸೂರಿನಲ್ಲಿ ಇವತ್ತಿನ ಜನಸಂಖ್ಯೆ 22 ಲಕ್ಷ ಜನಸಂಖ್ಯೆಗೆ ಒಂದು ಮೆಡಿಕಲ್ ಕಾಲೇಜ್ ಹೊಸ ತರಲಿಲ್ಲ ಗೌರ್ಮೆಂಟಿಂದ, ಒಂದು ಇಂಜಿನಿಯರಿಂಗ್ ಕಾಲೇಜ್ ತರಲಿಲ್ಲ. ಅಂಥ ಯೋಜನೆಗಳನ್ನ ಬಿಟ್ಟು ಇವತ್ತು ನಮ್ಮ ಕಾಂಗ್ರೆಸ್ನ ಎಲ್ಲ ಜನತೆ ಇವತ್ತು ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರು ನಾಯಕರೆಲ್ಲ ಸೇರಿಕೊಂಡು ಅವ್ರ ಆಫೀಸ್ನ ಲಗ್ಗೆ ಹಾಕಿ ಆಫೀಸಲ್ಲಿ ಈ ಥರ ಪ್ಲ್ಯಾನ್ಗಳು ಎಷ್ಟೊಂದಿದೆ ಅದನ್ನು ಪ್ಲ್ಯಾನ್ನ ತೆಗಿಬೇಕು ಅಂತ ಇವತ್ತು ಮುತ್ತಿಗೆ ಹಾಕಿಕ್ಕೆ ನಮ್ಮ ಕಾಂಗ್ರೆಸ್ನವ್ರು ಹೊರಟಿದ್ದಾರೆ. ಒಬ್ಬ ಸಂಸದನಿಗೆ ಏನು ಒಂದು ಸೆಕ್ಯೂರಿಟಿ ಕೊಡಬೇಕು ಅವ್ರ ಕಚೇರಿಗೆ, ಒಂದು ಸರ್ಕಾರಿ ಕಚೇರಿಗೆ, ಆ ಕೆಲಸ ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ಆದರೆ ನಾವು ಅದನ್ನ ಹೇಳ್ತಿಲ್ಲ. ಅದೇ ಪೊಲೀಸ್ನವರು ಇವತ್ತು ಅಲ್ಲಿ ಕಚೇರಿ ಒಳಗೆ ನುಗ್ಗಿ ಅಲ್ಲಿ ಏನೇನು ಈ ಥರ ಪ್ಲ್ಯಾನ್ಗಳನ್ನ ಸುಮಾರು ಇಟ್ಟಿರ್ತಾರೆ, ಅದು ಡೌಟ್ ಇದೆ, ಶಂಕೆ ಇದೆ. ಅವರಲ್ಲೇ ಒಬ್ಬನ ಅಥವಾ ಒಬ್ಬ ಹುಡುಗ ಹೇಳಿದಾನೆ, ಈ ಥರ ಸುಮಾರು ಪ್ಲ್ಯಾನ್ಗಳು ಎಲೆಕ್ಷನ್ ತನಕ ಇಟ್ಟಿದ್ದೀವಿ ನಾವು ನಮ್ಮ ಪ್ರತಾಪ್ ಸಿಂಹ ಅವ್ರ ಆಫೀಸಲ್ಲಿ ಅಂತ. ಸೊ ಪ್ರತಾಪ್ ಸಿಂಹ ಅವ್ರ ಆಫೀಸಲ್ಲಿ ಇವತ್ತು ಪೊಲೀಸವರೇ ಹೋಗಿ ಅಲ್ಲಿ ಆಫೀಸ್ ಏನಿದೆ ನಮ್ಮ ಮುಂದೆನೇ ಬೇಕಾದ್ರೆ ಅವ್ರು ತೆಗೆದು ನೋಡಿ, ಈ ಥರ ಸುಮಾರು ಸಾಕ್ಷ್ಯಾಧಾರಗಳು ಸಿಗ್ತವೆ. ಸುಮಾರು ಜನ ಹುಡುಗರ ಜೀವನ ಹಾಳಾಗೋದು ನಿಲ್ಲುತ್ತೆ.